ಕುರ್ಚಿ ಕಾಳಗದ ಮಧ್ಯೆ ಇದೀಗ ಆಂಜನೇಯ ಹೊಸ ಬಾಂಬನ್ನ ಹಾಕಿದ್ದಾರೆ. chitradurga ದಲ್ಲಿ ನಡೆದಿರುವಂತಹ bhagiratha jayantyotsava ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಮಾತನಾಡಿ ಒಂದು ರೀತಿಯಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಸೆ ಇಟ್ಕೊಳ್ಳೋದು ವೇಸ್ಟ್ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಸಿಎಂ ಆಗ್ಬೇಕೆಂಬ ಡಿಕೆಶಿ ಆಸೆಗೆ ಎಲ್ಲೋ ಒಂದು ರೀತಿಯಲ್ಲಿ ತಣ್ಣೀರ್ ಹಾಕ್ತಂತೆ ಇದೆ ಈ ಒಂದು ಭಾಷಣ. ಸತೀಶ್ ಜಾರಕಿಹೊಳಿಗೆ ನಾಡದೊರೆಯಾಗುವಂತ ಅವಕಾಶ ಲಭಿಸಲಿ ಅಂತ ಹೇಳಿದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಒಂದ್ ರೀತಿಯಾಗಿ ಇಲ್ಲಿ ಯಾರ ಪರವಾಗಿ ಮಾತನಾಡ್ತಿದ್ದಾರೆ, ಯಾರ ವಿರುದ್ಧವಾಗಿ ಮಾತನಾಡ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಎಲ್ಲಿ ಹೋದ್ರೂ ಮುಂದಿನ ಸಿಎಂ ಅಂತ ಘೋಷಣೆ ಹಾಕ್ತಾರೆ. ಹಿಂದೆ ಇದೇ ಜಾರಕಿಹೊಳಿ ಸಿದ್ದರಾಮಯ್ಯ ಸಿಎಂ ಆಗೋ ಸಂಘಟನೆ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ಸಿಎಂ ಅವಧಿ ಪೂರ್ಣವಾಗ್ಲಿ, ನಂತರ ಸತೀಶ್ ಜಾರಕಿಹೊಳಿ ಅವರನ್ನ ಫೋಕಸ್ ಮಾಡ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ. ವೇದಿಕೆಯ ಮೇಲೆ ಸತೀಶ್ ಜಾರಕಿಹೊಳಿ ಪರ ಎಚ್ ಆಂಜನೇಯ ಬ್ಯಾಟಿಂಗ್ ಬೀಸಿದ್ದಾರೆ. ಈಗ ಒಂದು ಕಡೆ ಇಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಎಲ್ಲೆಲ್ಲದ ಸರ್ಕಸ್ ಮಾಡ್ತಿದ್ದಾರೆ ಸಿಎಂ ಸ್ಥಾನ ಸಿಗಬೇಕು ಅಂತ ಹೇಳಿ, ಮತ್ತೊಂದು ಕಡೆ ಇಲ್ಲಿ ಸುಮ್ಮನೆ ನೀ ಆಸೆನ ಇಟ್ಕೊಳ್ಳೋದು ವೇಸ್ಟು ಅನ್ನೋ ರೀತಿಯಾಗಿ ಇದೀಗ ಹೊಸ ಬಾಂಬನ್ನು ಹಾಕಿದ್ದಾರೆ ಆಂಜನೇಯ ಅವರು. chitradurga ದಲ್ಲಿ ಇವತ್ತು bhagiratha jayantyotsava ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಾಷಣ ಮಾಡಿದ್ದಾರೆ. ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಹೇಳಿ ಹೇಳಿರುವಂತದ್ದು ಈ ಒಂದು ಹೇಳಿಕೆ. ಸತೀಶ್ ಜಾರಕಿಹೊಳಿ ನಾಡ ದೊರೆಯಾಗುವಂತ ಅವಕಾಶ ಸಿಗಲಿ, ಸತೀಶ್ ಜಾರಕಿಹೊಳಿ ಅವರಿಗೆ ಸಿಎಂ ಆಗುವಂತ ಅವಕಾಶ ಸಿಗಬೇಕು ಅಂತ ಹೇಳಿದ್ದಾರೆ. ಇನ್ನು ಜಾರಕಿಹೊಳಿ ಅವರು ಎಲ್ಲಿ ಹೋದ್ರೂ ಕೂಡ ಅವರ ಬೆಂಬಲಿಗರು ಮುಂದಿನ ಸಿಎಂ ಅಂತ ಘೋಷಣೆ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಅವರು ತುಂಬಾ ಸರಳರಿದ್ದಾರೆ, ಫೇಸ್ ವ್ಯಾಲ್ಯೂ ಇದೆ, ಚರಿತ್ರೆ ಇದೆ, ಎಲ್ಲ ಜನಾಂಗವನ್ನ ಪ್ರೀತಿಸುವಂತ ಹೃದಯ ಇದೆ. ಸಾಹುಕಾರಿಕೆ ಜೊತೆಗೆ ಹೃದಯ ಶ್ರೀಮಂತಿಕೆ ಬಹಳ ಮುಖ್ಯ, ಬಹಳ ಮುಖ್ಯ. ಅದೆಲ್ಲದೂ ಕೂಡ ಹೊಂದಿರತಕ್ಕಂಥ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ದೊಡ್ಡ ಒಂದು ನಮಗೆ ಶಕ್ತಿ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಹಿಂದ ವರ್ಗಗಳ ಒಂದು ಕಣ್ಣಾಗಿರುವ ಅವರು ಇವತ್ತು ಮುಂದೆ ಈ ಸಮುದಾಯವನ್ನ ಈ ಸಮುದಾಯಗಳನ್ನ ಜಾಗೃತಿಗೊಳಿಸಿದರೆ ಇನ್ನೂ ಗಟ್ಟಿಯಾಗಿ ಈ ಜನಾಂಗಕ್ಕೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಶಕ್ತಿಗಳನ್ನು ನೀಡೋದ್ರ ಮೂಲಕ ಇವ್ರನ್ನ ರಾಷ್ಟ್ರದ ಒಂದು ಅಭಿವೃದ್ಧಿಯ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ. ಮುಂದೆ ಇನ್ನೂ ಹೆಚ್ಚು ಶ್ರಮಿಸಬೇಕು ಅಂತ ಒಂದು ದೊಡ್ಡ ಅವಕಾಶ, ಈ ನಾಡಿನ ದೊರೆ ಆಗುವಂತ ಒಂದು ಅವಕಾಶ ಅವರಿಗೆ ಲಭಿಸಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ಅವರು ತುಂಬಾ ಸರಳರಿದ್ದಾರೆ, ಫೇಸ್ ವ್ಯಾಲ್ಯೂ ಇದೆ, ಚರಿತ್ರೆ ಇದೆ, ಎಲ್ಲ ಜನಾಂಗವನ್ನ ಪ್ರೀತಿಸುವಂತ ಹೃದಯ ಇದೆ. ಸಾಹುಕಾರಿಕೆ ಜೊತೆಗೆ ಹೃದಯ ಶ್ರೀಮಂತಿಕೆ ಬಹಳ ಮುಖ್ಯ. ಅದೆಲ್ಲದೂ ಕೂಡ ಹೊಂದಿರತಕ್ಕಂಥ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ದೊಡ್ಡ ಒಂದು ನಮಗೆ ಶಕ್ತಿ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಹಿಂದ ವರ್ಗಗಳ ಒಂದು ಕಣ್ಣಾಗಿರುವ ಅವರು ಇವತ್ತು ಮುಂದೆ ಈ ಸಮುದಾಯವನ್ನ ಈ ಸಮುದಾಯಗಳನ್ನ ಜಾಗೃತಿಗೊಳಿಸಿದ್ದಾರೆ. ಇನ್ನೂ ಗಟ್ಟಿಯಾಗಿ ಜನಾಂಗಕ್ಕೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಶಕ್ತಿಗಳನ್ನು ನೀಡೋದ್ರ ಮೂಲಕ ಇವ್ರನ್ನ ರಾಷ್ಟ್ರದ ಒಂದು ಅಭಿವೃದ್ಧಿಯ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ. ಮುಂದೆ ಇನ್ನೂ ಹೆಚ್ಚು ಶ್ರಮಿಸಬೇಕು ಅಂತ ಒಂದು ದೊಡ್ಡ ಅವಕಾಶ, ಈ ನಾಡಿ ನಾಡಿನ ದೊರೆ ಆಗುವಂತ ಒಂದು ಅವಕಾಶ ಅವರಿಗೆ ಲಭಿಸಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ.
ಎಸ್, ಇಲ್ಲಿ ಒಂದು ಕಡೆ D C M D K Shivakumar ಅವರು ಏನೇನೋ ಸರ್ಕಸ್ ಮಾಡ್ತಿದ್ದಾರೆ, ಹೇಗಾದ್ರೂ ಆ ಒಂದು ಸ್ಥಾನವನ್ನ ಪಡಿಬೇಕು ಅಂತ ಹೇಳಿ, ಮತ್ತೊಂದು ಕಡೆ ಇಲ್ಲಿ ಜಾರಕಿಹೊಳಿ ಪರವಾಗಿ ಆಂಜನೇಯ ಅವರು ಮಾತನಾಡ್ಬಿಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಯತೀಂದ್ರ ಅವರು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಆ ಒಂದು ನೇತೃತ್ವವನ್ನ ಕೊಟ್ರೆ ಬಹುಶಃ ಅವರು ಕೂಡ ಸರಿಯಾಗಿ ನಿಭಾಯಿಸ್ತಾರೆ ಅನ್ನುವಂಥ ಒಂದು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಬಹಳಷ್ಟು ಚರ್ಚೆ ಆಗಿತ್ತು, ಬಹಳಷ್ಟು ಕುತೂಹಲವನ್ನ ಮೂಡಿಸಿತ್ತು ಆ ಒಂದು ಹೇಳಿಕೆ. ಅದಾದ ನಂತರ ಜಾರಕಿಹೊಳಿ ಅವರು ಸ್ಪಷ್ಟವಾಗಿ ಹೇಳಿದ್ರು, ಸದ್ಯಕ್ಕೆ ನಾನು ಸಿಎಂ ಆಕಾಂಕ್ಷಿ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸಿಎಂ ಸ್ಥಾನವನ್ನ ಕ್ಲೇಮ್ ಮಾಡ್ತೀನಿ ಅಂತ ಹೇಳಿ ಈಗಾಗಲೇ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಯಕ್ಕೆ ಸಿಎಂ ಆಗುವ ಆಸೆ ನನಗಿಲ್ಲ, ಕೆಪಿಸಿಸಿ ಅಧ್ಯಕ್ಷ ಆಗ್ಬೇಕು ಅನ್ನೋ ಆಸೆ ನನಗಿದೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ಆದ್ರೂ ಕೂಡ ಮತ್ತೊಂದು ಕಡೆ ಇದೀಗ ಎಚ್ ಆಂಜನೇಯ ಅವರು ಇವರ ಪರವಾಗಿ ಹೇಳಿದ್ದಾರೆ. ಅಂತಂದ್ರೆ ಅವರು ಕೂಡ ಸಿಎಂ ಆಗಬಹುದು, ಅವ್ರಿಗೂ ಕೂಡ ಒಂದು ಅವಕಾಶ ಸಿಗಲಿ, ಬಹುಶಃ ಒಂದು ಅವಕಾಶವನ್ನ ಕೊಟ್ಟರೆ ಅವರು ಅದನ್ನ ಸರಿಯಾಗಿ ನಿಭಾಯಿಸಬಹುದು ಅನ್ನುವಂಥ ಒಂದು ಅರ್ಥದಿಂದ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಬಹುಶಃ ಮತ್ತೊಂದು ಚರ್ಚೆಗೆ ಅಥವಾ ಮತ್ತೊಂದು ಗ್ರಾಸವನ್ನ ಹುಟ್ಟಾಕ್ಲಿಕ್ಕೆ ಇದೊಂದು ಕೂಡ ಈ ಭಾಷಣವೂ ಕೂಡ ಕಾರಣ ಆಗಬಹುದು.
ತುಂಬಾ ಸರಳರಿದ್ದಾರೆ, ಫೇಸ್ ವ್ಯಾಲ್ಯೂ ಇದೆ, ಚರಿತ್ರೆ ಇದೆ, ಎಲ್ಲ ಜನಾಂಗವನ್ನ ಪ್ರೀತಿಸುವಂತ ಹೃದಯ ಇದೆ. ಸಾಹುಕಾರಿಕೆ ಜೊತೆಗೆ ಹೃದಯ ಶ್ರೀಮಂತಿಕೆ ಬಹಳ ಮುಖ್ಯ. ಅದೆಲ್ಲದನ್ನು ಕೂಡ ಹೊಂದಿರತಕ್ಕಂಥ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ದೊಡ್ಡ ಒಂದು ನಮಗೆ ಶಕ್ತಿ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಹಿಂದ ವರ್ಗಗಳ ಒಂದು ಕಣ್ಣಾಗಿರುವ ಅವರು ಇವತ್ತು ಮುಂದೆ ಈ ಸಮುದಾಯವನ್ನ ಈ ಸಮುದಾಯಗಳನ್ನ ಜಾಗೃತಿಗೊಳಿಸಿದ್ದಾರೆ. ಇನ್ನೂ ಗಟ್ಟಿಯಾಗಿ ಜನಾಂಗಕ್ಕೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಶಕ್ತಿಗಳನ್ನು ನೀಡೋದ್ರ ಮೂಲಕ ಇವ್ರನ್ನ ರಾಷ್ಟ್ರದ ಒಂದು ಅಭಿವೃದ್ಧಿಯ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ. ಮುಂದೆ ಇನ್ನೂ ಹೆಚ್ಚು ಶ್ರಮಿಸಬೇಕು ಅಂತ ಒಂದು ದೊಡ್ಡ ಅವಕಾಶ, ಈ ನಾಡಿ ನಾಡಿನ ದೊರೆ ಆಗುವಂತ ಒಂದು ಅವಕಾಶ ಅವರಿಗೆ ಲಭಿಸಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ಅವರು ತುಂಬಾ ಸರಳರಿದ್ದಾರೆ, ಫೇಸ್ ವ್ಯಾಲ್ಯೂ ಇದೆ, ಚರಿತ್ರೆ ಇದೆ, ಎಲ್ಲ ಜನಾಂಗವನ್ನ ಪ್ರೀತಿಸ.